ಅಹೋರಾತ್ರಿ ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ. ಹಿರೇಕೋಡಿ ಗ್ರಾಮ ಪಂಚಾಯಿತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆರೋಪ. ಆರೋಪ ಹಿನ್ನೆಲೆ ಈ ಹಿಂದೆ ಪಂಚಾಯಿತಿಯಲ್ಲಿನ ಉಪಕರಣಗಳನ್ನು ಸೀಜ್ ಮಾಡಿದ್ದ Chikkodi ಉಪವಿಭಾಗಾಧಿಕಾರಿ. ಪ್ರಕರಣ ತನಿಖೆ ಮುಕ್ತಾಯವಾಗುವವರೆಗೂ ತಿಜೋರಿ ತೆರೆಯದಂತೆ ಆದೇಶಿಸಿದ್ದ Chikkodi ಎಸಿ. Chikkodi ಎಸಿ ಆದೇಶ ಗಾಳಿಗೆ ತೂರಿ ತಿಜೋರಿ ತೆರೆದ ಗ್ರಾಮ ಪಂಚಾಯಿತಿ ಸಿಬ್ಬಂದಿ. ಗ್ರಾಮ ಪಂಚಾಯಿತಿ ಪಿಡಿಒ ವಿರುದ್ಧವೇ ಸಿಡಿದೆದ್ದ ಗ್ರಾಮ ಪಂಚಾಯಿತಿ ಸದಸ್ಯೆ. ಫೆಬ್ರವರಿ ತಿಂಗಳಲ್ಲಿ ತಿಜೋರಿ ಲಾಕ್ ಮಾಡಿಸಿದ್ದ ಗ್ರಾಮ ಪಂಚಾಯಿತಿ ಸದಸ್ಯರು. ನಿನ್ನೆ ಹೇಳದೆ ಕೇಳದೆ ಟ್ರೆಜರಿ ಸೀಜ್ ಓಪನ್ ಮಾಡಿದ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು. ಸಂಪೂರ್ಣ ತನಿಖೆ ಆಗುವ ತನಕ ತಿಜೋರಿಗಳನ್ನು ಯಾಕೆ ತೆರೆದಿದ್ದೀರಿ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಶ್ನೆ. ಗ್ರಾಮ ಪಂಚಾಯಿತಿ ಸದಸ್ಯ ಅನಿತಾ ಬನಗಿ ಸೇರಿದಂತೆ ಗ್ರಾಮಸ್ಥರಿಂದ ಪ್ರತಿಭಟನೆ. ಗ್ರಾಮದಲ್ಲಿ ಬಿಡುವಿನ ವಾತಾವರಣ. ಸ್ಥಳಕ್ಕೆ ದೌಡಾಯಿಸಿದ Chikkodi ಪೊಲೀಸರು. ಗ್ರಾಮ ಪಂಚಾಯಿತಿ ಪಿಡಿಒ ಅಂಬರೀಶ್ ಪಾಟೀಲ್ನ ತರಾಟೆಗೆ ತೆಗೆದುಕೊಂಡ ಗ್ರಾಮಸ್ಥರು. ವಿಷಯ ತಿಳಿದು Chikkodi ತಾಲೂಕಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸ್ಥಳಕ್ಕಾಗಮನ. ಗ್ರಾಮ ಪಂಚಾಯಿತಿಯಲ್ಲಿ ದಾಖಲೆ ಕಾಗದ ಪತ್ರಗಳನ್ನು ಒಳಗೊಂಡ ತಿಜೋರಿ ಪೊಲೀಸರು ಹಾಗೂ ತಾಲೂಕಾ ಪಂಚಾಯಿತಿ ಇಒ ನೇತೃತ್ವದಲ್ಲಿ ಟ್ರೆಜರಿಗೆ ಮತ್ತೆ ಸೀಲ್. ಗ್ರಾಮ ಪಂಚಾಯಿತಿ ಓಪನ್ ಮಾಡದಂತೆ ಪಂಚಾಯಿತಿಗೂ ಸೀಲ್. ಪಂಚಾಯಿತಿಗೆ ಸೀಲ್ ಹಿನ್ನೆಲೆ ಪ್ರತಿಭಟನೆ ಕೈ ಬಿಟ್ಟ ಗ್ರಾಮಸ್ಥರು.
ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟಾಧಿಕಾರಿಗಳಿಗೆ.
ಬರ್ಲಿ ಬರ್ಲಿ, ಅವ್ರು ಎಲ್ಲರೂ ಬರ್ಬೇಕು, ಅವ್ರು ಬಂದು ನೋಡ್ಬೇಕಲ್ಲ. ಏ ಬರ್ಲಿ ಬರ್ಲಿ, ಯಾರು ಇರ್ತಾರಲ್ಲ, ಎಲ್ಲರೂ ಬರ್ಬೇಕು ಇಲ್ಲಿ, ಎಲ್ಲರೂ ಬರ್ಬೇಕು.
ಅದೊಂದು ಎ ಸಿ ಬರೀ ಸೀಟ್ ಕೊಡಕ್ ಅಟ್ಟಾಗಿದಾರ ಅವ್ರು. ಯಾವುದೋ ಒಂದು ಕಾರ್ಯ ಮಾಡಲ್ಲ, ಏನು ತಕರಾರು ಬಂದ್ರೆ ಬರೋದಿಲ್ಲ, ಏನಿಲ್ಲ. ನಾಲ್ಕು ತಿಂಗಳು ಆಯ್ತು ತಕರಾರು ಮಾಡ ಅವ್ರು ಬರಲ್ಲ, ಬರ್ಲಿ ಅವ್ರು ಬಂದ್ರೆ ಕೇಳ್ತಾನ.
ಯಾವ್ದೋ ತನಿಖೆ ಮಾಡಿದ್ರು, ಏನ್ ಮಾಡಿರಲ್ಲ.
ಭ್ರಷ್ಟ ಅಧಿಕಾರಿಗಳಿಗೆ.
ಯಾರ್ಯಾರು ಆಫೀಸರ್ ಸಿ ಅದಾರ ಎಲ್ಲಾರು ತಗೋರಿ ಅಲ್ಲಿ. ಸಿ ತಗೋರಿ, ಎಲ್ಲಾರು ತಗೋರಿ ಅಲ್ಲಿ.
ಸರ್, ಒಂದ್ ಮೆಣಬತ್ತಿ ತರ್ಸೊಂತ ಇದ್ರಲ್ಲ ಸೀಲ್ ಆಗತ್ರಿ.
ಏ, ಇದಕ್ಕೆ ಹಚ್ಚಿರಿ, ಕವರಿಗೆ ಹಚ್ಚಿರಿ ಮೊದ್ಲ.
ಕವರಿಗೆ ಹಚ್ಚ್ರಿ ಮೊದ್ಲ.
ಹಚ್ಚಾಕ್ ಬಿಡಲ್ಪ ನೀವು. ತೆಗೀರಿ, ಅದನ್ನೆಲ್ಲ ತೆಗೀರಿ. ಅಷ್ಟೆಲ್ಲ ಆದ್ರೆ ಹತ್ತಂಗಿಲ್ಲ ಅದ.
ಧಿಕ್ಕಾರ, ಧಿಕ್ಕಾರ! ಹಿರೇಕೋಡಿ ಪಂಚಾಯತ್ ಅಧಿಕಾರಿಗಳಿಗೆ, ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳಿಗೆ, ಭ್ರಷ್ಟ ಪಿಡಿಒಗೆ.
ಗೋವಿಂದ, ನಿನಗ್ ಗೊತ್ತಿಲ್ಲ, ಬಿಟ್ಬಿಡಿ. ನಿಕ್ಕೋಡ ಕೂಡ ಕಡೆ ಅಧಿಕಾರಿಗಳು.